ಖ್ವಾಜಾ ಸುಳ್ಳು ಹೇಳ್ದ, ಅವನ ಹೆಸರು ಸುಳ್ಳು ಹೇಳಿದ್ದ ಅಥವಾ ಅವನ ಜಾತಿ ಸುಳ್ಳು ಹೇಳಿದ್ದ, ನನಗೆ ಮೋಸ ಮಾಡಿ ಬಾಯಿ ಕಟ್ಟಿ ಅರ್ಬಿ ಕಟ್ಟಿ ಕೈಕಾಲು ಕಟ್ಟಿ ತಗೊಂಡು ಹೋಗಿ ನನಗೆ ಬೆದರಿಸಿ ಮದುವೆ ಆಗ್ಯಾನಂತ ಹೇಳಿದ್ರೆ ನಾನು ಸಹಿತ ಹಿಂದೂ ಸಂಘಟನೆಗಳ ಜೊತೆ ನಿಂತು ಇವತ್ತ ಈ ಹೋರಾಟ ಮುಂದುವರ್ಸಕ್ ಸಿದ್ಧದೆ. ಲವ್ ಜಿಹಾದ್ಗೆ ನೀವು ಏನಾದರೂ ಒತ್ತು ಕೊಟ್ಟಿದ್ದಾದ್ರೆ ಸುಹಾನ ಸೈಯದ್ ಪ್ರಕರಣದೊಳಗೆ ಏನಾಗತ್ತದ ಅದಕ್ಕೂ ಒತ್ತು ಕೊಡ್ರಿ. ಎರಡು ಈಕ್ವಲ್ ಆಗಿ ನೋಡುವಂಥದ್ದು ಮಾಡ್ರಿ, ಇಲ್ಲ ಎರಡೂ ಕೈ ಬಿಟ್ಬಿಡ್ರಿ. ಹಿಂದೂ ಸಂಘಟನೆ ಅಂದ ತಕ್ಷಣ ನಾಲ್ಕು ಮಂದಿ ಕೇಸರಿ ಶಾಲ್ ಹಾಕೊಂಡು ಬಂದ್ಬಿಟ್ರೆ ನಾವು ಕಾನೂನನ್ನ ಕೈಗೆ ತಗೋಬೋದಾ? ಯಾವುದೇ ಕಚೇರಿಗೆ ನುಗ್ಗಿ ಏನ್ ಬೇಕಾದ್ರೂ ದಬ್ಬಾಳಿಕೆ ಮಾಡ್ಬೋದಾ? ಅದನ್ನ ಬೇರೆ ಯಾರಾದ್ರೂ ದಲಿತ ಸಂಘಟನೆಯವ್ರು ಹೋಗಿ ಮಾಡಿದ್ರಪ್ಪ, ಯಾರೋ ಮುಸ್ಲಿಂ ಸಂಘಟನೆಯವ್ರು ಹೋಗಿ ಮಾಡಿದ್ರು ಅಂತಂದ್ರೆ ಇವತ್ತು ದೇಶದ್ರೋಹಿಗಳಾಗ್ಬಿಡ್ತಿದ್ರು ಅವರು. ಬೋಲೋ ಭಾರತ್ ಹೊರಗೆ ಬಂದ್ರೆ ಬೋಲೋ ಭಾರತ್ ಮಾತಾಕಿ ಜೈ ಅಂತೀರಿ, ಒಳಗೆ ಹೋಗಿ ಅದೇ ಮಾತೆ ಆ ಅಧಿಕಾರದ ಕುರ್ಚಿ ಮೇಲೆ ಕುಂತಾಳ ಆಕಿಗೆ ಹೋಗಿ ಹೆಂಗ್ ಬೇಕಂಗ್ ಬೈತೀರಿ. ಪೊಲೀಸರು ಯಾಕೆ ಏನ್ ಮಾಡಿದ್ರು? ಪೊಲೀಸರು ಯಾಕೆ ಮೌನ ತಾಳಿದ್ರು? ಅವ್ರಿಗೆ ಯಾಕೆ ಟೇಬಲ್ ಗುದ್ದಿ ಮಾತಾಡಕ್ ಅವಕಾಶ ಕೊಟ್ರು? ಅವ್ರು ಬ್ರೇನ್ ವಾಶ್ ಮಾಡಿದ್ವಿ ಅನ್ನುವಂಥದ್ದು ಹಿಂದೂ ಸಂಘಟನೆಗಳ ಕಪೋಲ ಕಲ್ಪಿತ ಸುಳ್ಳು. ಮಾಧ್ಯಮಗಳ ಬಗ್ಗೆ ಸಾರ್ವಜನಿಕವಾಗಿ ಎಲ್ಲೂ ಭಿನ್ನ ಭಿನ್ನ ಮಾತುಗಳು ಇರ್ತಿರ್ಲಿಲ್ಲ. ಮಾಧ್ಯಮದೊಳಗೆ ಬರುವಂಥ ಸುದ್ದಿಗೆ ಸಾರ್ವಜನಿಕ ಜೀವನದೊಳಗಿರುವಂಥವ್ರು ಎಚ್ಚೆತ್ತುಕೊಳ್ಳುವಂಥದ್ದನ್ನು ನಾವು ಕಂಡಿದ್ವಿ. ಬಟ್ ಇತ್ತೀಚಿನ ದಿನದೊಳಗೆ ಏನಾಗಿದೆ, ಈ ಬಯಾಸ್ಡ್ ಸುದ್ದಿ ಬಯಾಸ್ಡ್ ಸುದ್ದಿ ಸಂಸ್ಥೆಗಳು ಏನು ಹುಟ್ಕೊಂಡ್ವೋ ಅದರ ಮೂಲಕ ಇಂಥದ್ದಾಗತ್ತದ. ಯಾವುದು ಇಲ್ಲ, ಬರೇ ಖ್ವಾಜಾನ್ ಸುದ್ದಿಗಷ್ಟೇ ಒತ್ತು ಕೊಡೋದು, ಸುಹಾನ ಸೈಯದ್ ವಿಷಯ ಕೈ ಬಿಟ್ಬಿಡೋದು. ಸುಹಾನ ಸೈಯದ್ ಇಲ್ಲಿ ಬಿಡ್ರಿ, ಹಿಂದೂ ಯುವಕಗಾಗಳ ಇರ್ಲಿ ಬಿಡ್ರಿ ಅನ್ನೋದು, ಖ್ವಾಜಾ ಹಿಂದೂ ಹುಡುಗಿಗಾಗ್ಯಾನ ಅನ್ನೋತ್ಲೆ ಆ ಸುದ್ದಿನ ಒತ್ತು ಕೊಟ್ಟು ಮಾಡುವಂಥದ್ದು ಮಾಡಿದಾಗ ಇವು ಬಯಾಸ್ಡ್ ಸುದ್ದಿ ಮೂಲಕ ಇವತ್ತು ಸಮಾಜದೊಳಗೆ ಒಂದು ಅಶಾಂತಿ ಅಥವಾ ಈ ಒಂದು ದ್ವಂದ್ವ ಕೋಮು ನಿಲುವು ತಾಳುವಂಥದ್ದಕ್ಕೆ ಅವಕಾಶ ಮಾಡಿಕೊಡತ್ತಿದ್ದು ಸಹಿತ ಬಹಳಷ್ಟು ತಪ್ಪು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಎಲ್ಲರೂ ಗಮನಿಸ್ಬೇಕಾಗ್ತದೆ. ಸೊ ಇದನ್ನು ನಾವು ಖಂಡನೆ ಮಾಡಬೇಕಾಗ್ತದೆ. ಇಂತಹ ಖಂಡನಾರ್ಹ ವಿಷಯಗಳನ್ನು ಸಹಿತ ನಾವು ಗಂಭೀರವಾಗಿ ಪರಿಗಣನೆಗೆ ತಗೋಬೇಕಾಗ್ತದೆ. ಯಾಕಂದ್ರೆ ಸಮಾಜ ಅದನ್ನು ಅವಲೋಕನ ಮಾಡ್ತಿರ್ತದೆ ಪ್ರತಿಯೊಂದು ಸುದ್ದಿ. ಇವತ್ತು ನೋಡ್ರಿ, ಇವತ್ತು ಪ್ರಿಂಟ್ ಮೀಡಿಯಾದ ಬಗ್ಗೆ ಇರುವಂಥ ನಿಲುವು ಬೇರೆ, ಎಲೆಕ್ಟ್ರಾನಿಕ್ ಮೀಡಿಯಾದ ಬಗ್ಗೆ ಇರುವಂಥ ನಿಲುವು ಬೇರೆ. ಇವೆರಡನ್ನೂ ದಾಟಿ ಇವತ್ತು ಡಿಜಿಟಲ್ ಮಾಧ್ಯಮದ ಕಡೆನೂ ಸಹಿತ ಸಾರ್ವಜನಿಕರು ಒಲವನ್ನು ತೋರಿಸ್ತಾ ಇದ್ದಾರೆ. ಇವನ್ನೆಲ್ಲ ನಾವು ಗಮನಿಸ್ಬೇಕಾಗ್ತದೆ. ಅವಾಗ ಏನು ಬರ್ತದಪ್ಪ ಅನ್ನುವಂಥದ್ದನ್ನು ಸಾರ್ವಜನಿಕರು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಇದನ್ನು ಹೇಳಕ್ ಹೋಗ್ತಾರೆ. ಇದು ಸಹಿತ ಇವತ್ತು ಮಾಧ್ಯಮಗಳು ಗಮನಿಸ್ಬೇಕಾಗ್ತದೆ. ಅದಕ್ಕೆ ಎರಡು ಸುದ್ದಿಗೆ ಲವ್ ಜಿಹಾದ್ಗೆ ನೀವು ಏನಾದರೂ ಒತ್ತು ಕೊಟ್ಟಿದ್ದಾದ್ರೆ ಸುಹಾನ ಸೈಯದ್ ಪ್ರಕರಣದೊಳಗೆ ಏನಾಗತ್ತದ ಅದಕ್ಕೂ ಒತ್ತು ಕೊಡ್ರಿ. ಎರಡು ಈಕ್ವಲ್ ಆಗಿ ನೋಡುವಂಥದ್ದು ಮಾಡ್ರಿ, ಇಲ್ಲ ಎರಡೂ ಕೈ ಬಿಟ್ಬಿಡ್ರಿ. ಒಂದು ಸುದ್ದಿಗೆ ಒತ್ತು ಕೊಡೋದು, ಒಂದು ಸುದ್ದಿ ಕೈ ಬಿಡೋದು ಮಾಡಿದಾಗ ಒಂದು ಕಡೆ ಜಿಹಾದ್ಗೆ ಲವ್ ಜಿಹಾದ್ ಅಂತಂದು ಸುದ್ದಿ ಹಬ್ಬಿಸೋದು, ಈ ಹಿಂದೂ ಯುವಕಗೆ ಮುಸ್ಲಿಂ ಯುವತಿ ಮದುವೆಯಾಗಿದ್ದ ಸುದ್ದಿನ ಕೈ ಬಿಟ್ಟು ಬಿಡೋದು ಮಾಡಿದಾಗ ನೀವು ಈ ಸಾಂವಿಧಾನಿಕ ಬಿಕ್ಕಟ್ಟು ರೂಢಿಗತವಾಗಿ ಅಲ್ಲಿ ಬರಬೇಕು ಅಥವಾ ಅದಾಗಕ್ಕೆ ಸಮಸ್ಯೆ ಆಗಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗ್ತದೆ ಅನ್ನುವಂಥದ್ದು ಸಹಿತ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಮತ್ತು ಖಂಡನೆ ಮಾಡಬೇಕಾಗಿರುವಂಥ ವಿಷಯ. ಸರ್, ಈಗ ನೀವು ನಾವು ತುಮಕೂರು ಆಗಿರ್ಬೋದು, ಇನ್ನಿತರೆ ನಮ್ಮ ರಾಜ್ಯದ ವಿವಿಧ ಭಾಗಗಳಾಗಿರ್ಬೋದು, ಬಹಳಷ್ಟು ಕಡೆ ನಾವು ವಿಷಯಗಳನ್ನು ಗಮನಿಸಿದ್ದೇವೆ. ಅಲ್ಲೆಲ್ಲ ಏನಾದವು ಅಂತಂದ್ರೆ, ಈ ಸಂಘ ಪರಿವಾರ ಅಂದರೆ ನಾವು ಕೇಸರಿ ಪಕ್ಷದ ಒಲವಿರುವಂಥವ್ರು ಅಥವಾ ಈ ಕೇಸರಿ ಮುಖಂಡರನ್ನ ಹೆಚ್ಚಿನ ಒತ್ತನ್ನು ಇಂಥ ಪ್ರಕರಣಗಳಲ್ಲಿ ಕೊಟ್ಟು ಯಾರು ಅದರೊಳಗೆ ಇರ್ತಾರ ಅವ್ರ ಮೇಲೆ ತೀವ್ರವಾದಂಥ ಒತ್ತಡವನ್ನು ಹಾಕೋದು, ಪೊಲೀಸ್ ಇಲಾಖೆ ಮೇಲೆ ಒತ್ತಡವನ್ನು ಹಾಕೋದು, ಇಂತಹ ಹಲವಾರು ನೀತಿಗಳನ್ನು, ದ್ವಂದ್ವ ನೀತಿಗಳನ್ನು ಅವರು ಸೃಷ್ಟಿ ಮಾಡ್ತಾರೆ. ಮತ್ತು ಆ ಸೃಷ್ಟಿ ಮಾಡುವಂಥ ನೀತಿಲಿಂತನೂ ಸಹಿತ ಇವತ್ತು ಸಾಕಷ್ಟು ಉದ್ವಿಗ್ನದ ವಾತಾವರಣ ನಿರ್ಮಾಣ ಆಗ್ತದೆ. ಮತ್ತು ನೋಡಿ, ಇಲ್ಲಿ ಇದೇ ಒಂದು ಮುಕಳೆಪ್ಪನ ಪ್ರಕರಣದೊಳಗೆ ಮುಂಡಗೋಡು ಸಬ್ ರಿಜಿಸ್ಟರ್ ಕಚೇರಿಗೆ ಹೋದಂಥ ಈ ಯಾರು ಹಿಂದೂ ಸಂಘಟನೆಯವ್ರನ್ನ ಗಮನಿಸೋಣ ನಾವು. ಅವರ ವರ್ತನೆ ಹೆಂಗಿತ್ತು ಅಂತಂದ್ರೆ, ಮುಂದೆ ಕೂತಿರುವಂಥ ಅಧಿಕಾರಿ ಯಾರು ನೋಂದಣಾಧಿಕಾರಿಗಳದಾರ, ಅವರು ಒಬ್ಬ ಅಮಾಯಕ ಮಹಿಳೆನ ಅದಾರ, ಅಮಾಯಕ ಅಧಿಕಾರಿ ಅದಾರ. ಏನಾಗ್ಯದ ಅನ್ನುವಂಥದ್ದನ್ನು ನಾವು ಕಾನೂನುಬದ್ಧವಾಗಿ ಇವತ್ತು ಪರಿಶೀಲನೆ ಮಾಡ್ಬೇಕಾಗ್ತದೆ. ಇಬ್ರು ವಯಸ್ಕರು ಮದುವೆ ಆದ್ಮೇಲೆ ಅದನ್ನ ಮತ್ತೊಬ್ಬರು ಪ್ರಶ್ನೆ ಮಾಡಕ್ಕೆ ನಮ್ಮ ಕಾನೂನೊಳಗೆಲ್ಲ ಅವಕಾಶ ಅದ. ಇದ್ಯಾಕೆ ಹಿಂದೂ ಸಂಘಟನೆ ಒಳಗೆ ಗೊತ್ತಾಗತ್ತಿಲ್ಲ? ದಾಖಲೆ ಕೇಳ್ಬೇಕಾ? ಆಯ್ತು, ನೀವು ದಾಖಲೆ ಕಾನೂನುಬದ್ಧವಾಗಿ ಕೇಳಿ ತಗೋರಿ. ಮಾಹಿತಿ ಹಕ್ಕು ಕಾಯ್ದೆ ಅದ, ಮತ್ತೊಂದು ಕಾಯ್ದೆ ಅದ, ದೃಢೀಕೃತ ನಕಲು ಪ್ರತಿಗಳನ್ನ ತಗೊಳಕ್ ಕಾಯ್ದೆ ಒಳಗೆ ಅವಕಾಶ ಅದ. ಅದನ್ನೆಲ್ಲ ಬಿಟ್ಟು ನೀವು ಹೋಗಿ ಟೇಬಲ್ ಗುದ್ದಿ ಅವ್ರು ಎದಿ ಮೇಲೆ ನಿಂತು ನೀವು ಅವ್ರಿಗೆ ಬಟ್ ಮಾಡಿ ಅವ್ರಿಗೆ ಬೆದರಿಕೆ ಹಾಕಿ, ನೀ ಹೆಂಗ್ ನೌಕರಿ ಮಾಡ್ತಿ, ನೀ ಇಪ್ಪತ್ತು ಸಾವಿರ ತಗೊಂಡಿ, ನೀ ಮೂವತ್ತು ಸಾವಿರ ತಗೊಂಡಿ ಅಂತ ಸುಳ್ಳು ಆಪಾದನೆ ಮಾಡಿ ಈಗ ಸರ್ಕಾರಿ ನೌಕರರನ್ನ ಅವತ್ತು ಇವರು ಗುರಿಯಾಗಿಸಿ ಮಾಡಿದಿರುವಂತ ಆ ಒಬ್ಬ ಅಮಾಯಕ ಅಧಿಕಾರಿ ಮೇಲೆ ಮಾಡಿರುವಂತ ದಬ್ಬಾಳಿಕೆಗೆ ಪೊಲೀಸ್ ಇಲಾಖೆ ಯಾಕೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೊಂಡಿಲ್ಲ? ಇದರೊಳಗ ನಮ್ಮ ಆಡಳಿತ ವ್ಯವಸ್ಥೆಗಳು ಎಲ್ಲೆಲ್ಲಿ ಎಡವಾಗ್ತಾವು ಅನ್ನುವಂಥದ್ದಕ್ಕೆ ಈ ಉದಾಹರಣೆಯನ್ನ ಹೇಳಬೇಕಾಗ್ತದೆ. ಇವತ್ತು ಯಾರೋ ಮುಸ್ಲಿಂ ಸಮಾಜದವರು ಉದಾಹರಣೆಯಾಗಿ ಇಟ್ಕೊಳ್ಳೋಣ ನಾವು. ಮುಸ್ಲಿಂ ಸಮಾಜದವರು ಯಾವುದೋ ಒಂದು ಮದುವೆಯನ್ನ ಉಲ್ಲೇಖ ಮಾಡಿ, ಯಾವುದೋ ಒಂದು ಘಟನೆಯನ್ನ ಉಲ್ಲೇಖ ಮಾಡಿ ಯಾವುದೇ ಅಧಿಕಾರಿ ಮೇಲೆ ಹೋಗಿ ಈ ರೀತಿ ದಬ್ಬಾಳಿಕೆ ಮಾಡಿದ್ರೆ ಪೊಲೀಸರು ಇಮ್ಮಿಡಿಯೇಟ್ಲಿ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೋತಿದ್ರು. ಹಂಗಂದ್ರೆ ನೀವು ಮುಸ್ಲಿಮರಿಗೊಂದು ಕಾನೂನು, ಹಿಂದೂಗಳಿಗೊಂದು ಕಾನೂನು, ಮತ್ತೊಬ್ಬರಿಗೊಂದು ಕಾನೂನು ಅಂತಂದು ಹೇಳಿ ಏನಾದರೂ ದೇಶದೊಳಗೆ ಹೊಸದು ನೀತಿ ಹುಟ್ಟಾಕೊಂಡಿದ್ದೇವೆ ನಾವು? ಇದು ಸಹಿತ ಇಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ಹಿಂದೂ ಸಂಘಟನೆ ಅಂದ ತಕ್ಷಣ ನಾಲ್ಕು ಮಂದಿ ಕೇಸರಿ ಶಾಲ್ ಹಾಕೊಂಡು ಬಂದ್ಬಿಟ್ರ ನಾವು ಕಾನೂನನ್ನ ಕೈಗೆ ತಗೋಬೋದಾ? ಯಾವುದೇ ಕಚೇರಿಗೆ ನುಗ್ಗಿ ಏನ್ ಬೇಕಾದ್ರೂ ದಬ್ಬಾಳಿಕೆ ಮಾಡ್ಬೋದಾ? ಇಂತಹ ನೀತಿ ಯಾಕದ? ಅದನ್ನ ಬೇರೆ ಯಾರಾದ್ರೂ ದಲಿತ ಸಂಘಟನೆಯವ್ರು ಹೋಗಿ ಮಾಡಿದ್ರಪ್ಪ, ಯಾರೋ ಮುಸ್ಲಿಂ ಸಂಘಟನೆಯವ್ರು ಹೋಗಿ ಮಾಡಿದ್ರು ಅಂತಂದ್ರೆ ಇವತ್ತು ದೇಶದ್ರೋಹಿಗಳಾಗ್ಬಿಡ್ತಿದ್ರು ಅವರು.
ಆ ಒಬ್ಬ ಮಹಿಳಾ ಅಧಿಕಾರಿ ಮೇಲೆ ಮಾಡಿದಂತ ದರ್ಪ ಹಿಂದೂ ಸಂಘಟನೆಯವರ ಜಾಗದೊಳಗ ಮುಸ್ಲಿಂ ಸಂಘಟನೆಯವ್ರು ಏನಾದ್ರು ಇದ್ದಿದ್ರೆ ಅವ್ರು ಪಾಕಿಸ್ತಾನಕ್ಕೆ ಗಡಿಪಾರ್ ಮಾಡ್ರಿ ಅಂತಂದು ಹೇಳಿ ಇವರೆಲ್ಲ ಇಡೀ ರಾಜ್ಯಾದ್ಯಂತ ಬೀದಿಗಿಳಿಯುವಂತ ವಾತಾವರಣ ನೋಡ್ತಿದ್ವಿ ನಾವು. ಮತ್ತೆ ಇಲ್ಲಿ ಯಾಕಾಗ್ಲಿಲ್ಲ ಅದು? ಮಹಿಳಾ ಅಧಿಕಾರಿ ಅಲ್ಲ ಅವರು. ಬೋಲೋ ಭಾರತ್ ಹೊರಗೆ ಬಂದ್ರೆ ಬೋಲೋ ಭಾರತ್ ಮಾತಾಕಿ ಜೈ ಅಂತೀರಿ, ಒಳಗ್ ಹೋಗಿ ಅದೇ ಮಾತೆ ಆ ಅಧಿಕಾರದ ಕುರ್ಚಿ ಮೇಲೆ ಕುಂತಾಳ, ಆಕಿಗೆ ಹೋಗಿ ಹೆಂಗ್ ಬೇಕಂಗ್ ಬೈತೀರಿ, ಏನ್ ಬೇಕಾದ ಮಾತಾಡ್ತೀರಿ, ಅಪಮಾನ ಮಾಡ್ತೀರಿ, ಟೇಬಲ್ ಗುದ್ದುತ್ತೀರಿ, ಆಕಿ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀರಿ, ಸರ್ಕಾರಕ್ಕೆ ನೋಂದಣಿಯಾಗಿ ಬರ್ಬೇಕಾಗಿರುವಂತ ರೆವೆನ್ಯೂ ಕೆಲಸಕ್ಕೆ ಅಡ್ಡಿಪಡಿಸ್ತೀರಿ. ಪೊಲೀಸರು ಯಾಕೆ ಏನ್ ಮಾಡಿದ್ರು? ಪೊಲೀಸರು ಯಾಕೆ ಮೌನ ತಾಳಿದ್ರು? ಅವ್ರು ಯಾಕೆ ಟೇಬಲ್ ಗುದ್ದಿ ಮಾತಾಡಕ್ ಅವಕಾಶ ಕೊಟ್ರು? ಈ ಪ್ರಶ್ನೆ ಮಾಡ್ಬೇಕಾಗ್ತದಲ್ಲ. ಅದಕ್ಕೆ ಕಾನೂನು ಕಾನೂನುಬದ್ಧವಾದಂತ ಕೆಲಸ ಮಾಡದೆ ಹೋದಾಗ ಇಂತಹ ಜಾತಿವಾದಿ ಸಂಘಟನೆಗಳು ತಮ್ಮ ತಾಂಡವ ನೃತ್ಯವನ್ನ ಮಾಡಕ್ಕೆ ಮುಂದಾಗ್ತಾವ. ಇಂತಹ ತಾಂಡವ ನೃತ್ಯಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ಪ್ರಕರಣವನ್ನ ಅತ್ಯಂತ ಲೀಲಾಜಾಲವಾಗಿ ಸಲೀಸಾಗಿ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ಅಧಿಕಾರಿಗಳ ಗಮನದೊಳಗೂ ಇರಬೇಕು. ನೋಡ್ರಿ, ಇವತ್ತು ಡಿ ಜಿ ಮುಸ್ಲಿಮರದಾರ ಅನ್ನುವಂಥದ್ದಕ್ಕೆ ಈ ಹಿಂದೂ ಸಂಘಟನೆಯವರ ದಬ್ಬಾಳಿಕೆಯನ್ನ ಪೊಲೀಸರು ಕೈ ಬಿಟ್ರ, ಅಥವಾ ಗೃಹ ಮಂತ್ರಿಗಳು ದಲಿತರದಾರಪ್ಪ, ಎಸ್ ಸಿ ಸಮಾಜದವ್ರದಾರು, ಇವ್ರು ಹಿಂದೂಗಳು ಏನ್ರ ಮಾಡ್ಕೊಂತ ಹೋಗ್ಲಿ ಅಂತ ಕೈ ಬಿಟ್ರ? ಬಹಳಷ್ಟು ಪ್ರಕರಣಗಳನ್ನ ನಾವು ಗಮನಿಸ್ತಾ ಇದ್ದೇವೆ. ಅತ್ಯಂತ ನ್ಯಾಯಬದ್ಧವಾದಂಥ ನಿರ್ಧಾರಗಳನ್ನ ಕೈಗೊಳ್ಳೋದ್ರೊಳಗೆ ನಮ್ಮ ಗೃಹ ಮಂತ್ರಿಗಳಾಗಿರುವಂಥ ಜಿ ಪರಮೇಶ್ವರ್ ಸಾಹೇಬರು ಬಹಳಷ್ಟು ಪ್ರಬುದ್ಧವಾದಂಥ ಅನುಭವ ಉಳ್ಳಂಥ ಗೃಹ ಮಂತ್ರಿಗಳು. ಅವರು ಯಾರ ಮೇಲೂ ಇವತ್ತ ಕಾನೂನಿನ ಬಲ ಪ್ರಯೋಗ ಮಾಡಿ ಯಾರಿಗೋ ಒಬ್ರಿಗೆ ಸಂತೋಷ ಪಡಿಸ್ಬೇಕು, ಯಾರಿಗೋ ಒಬ್ರಿಗೆ ದುಃಖ ಪಡಿಸ್ಬೇಕು ಅನ್ನುವಂಥವ್ರು ಇಲ್ಲ. ಮತ್ತು ಅಧಿಕಾರಿಗಳು ನೀವು ಇಂಥದ್ದು ಮಾಡೋದ್ರಲಿಂತ್ರ ಅವ್ರ ಹೆಸರಿಗೂ ಸಹಿತ ಕಳಂಕ ತರುವಂಥದ್ದು, ಎಲ್ಲೋ ಒಂದು ಕಡೆ ಸಮುದಾಯಕ್ಕೆ ಕಳಂಕ ತರಾಕ ಅವರನ್ನ ಗುರಿಯಾಗಿಸಿಕೊಂಡು ಸಹಿತ ಕೆಲಸ ಮಾಡತ್ತಿರ್ಬೋದು ಅನ್ನುವಂಥ ಸಂಶಯ ಸಹಿತ ಈ ಪ್ರಕರಣದೊಳಗೆ ಬರ್ತದೆ ನಮ್ಗೆ. ನೋಡಿ, ಈಗ ಹಳೆ ಹುಬ್ಬಳ್ಳಿ ಸ್ಟೇಷನ್ ಒಳಗೆ ಈ ಪ್ರಕರಣ ಏನೋ ದಾಖಲಾಯ್ತು. ದಾಖಲಾದ ಮೇಲೆ ಫಸ್ಟ್ ಅದನ್ನು ಹೇಳಬೇಕಾಗಿದ್ದು ಯಾರು? ಇಬ್ರು, ಒಬ್ಬ ಯುವಕ ಒಬ್ಬ ಯುವತಿ ಮದುವೆ ಆಗಿದ್ದಾರೆ ಅಂತಂದ್ರೆ ಅದು ಕಾನೂನುಬದ್ಧವಾದಂಥ ನೋಂದಣಿ ಆಗ್ಯದ ಅಂತಂದ್ರೆ ಅದನ್ನ ಪ್ರಶ್ನೆ ಮಾಡಿ ಯಾರೋ ಒಬ್ರು ಅವ್ರ ತಾಯಿನೋ ಮತ್ತೊಬ್ರು ಯಾರ್ದೋ ಕಡೆಯಿಂದ ಯಾರ್ದೋ ಬಲವಂತಕ್ಕೆ ದೂರು ಕೊಟ್ಟರು. ಪೊಲೀಸರು ಅದನ್ನ ಅಚ್ಚುಕಟ್ಟಾಗಿ ಎಫ್ ಐ ಆರ್ ಮಾಡಿದ್ರು ಮತ್ತು ತನಿಖೆನೂ ಸ್ಟಾರ್ಟ್ ಮಾಡಿದ್ರು. ಆ ಯುವತಿ ಬಂದು ಹೇಳ್ಬೇಕಲ್ಲ, ನನಗೆ ಹೌದು ಖ್ವಾಜಾ ಸುಳ್ಳು ಹೇಳ್ದ, ಅವನ ಹೆಸರು ಸುಳ್ಳು ಹೇಳಿದ್ದ, ಅಥವಾ ಅವನ ಜಾತಿ ಸುಳ್ಳು ಹೇಳಿದ್ದ, ನನಗೆ ಮೋಸ ಮಾಡಿ ಬಾಯಿ ಕಟ್ಟಿ ಅರ್ಬಿ ಕಟ್ಟಿ ಕೈಕಾಲು ಕಟ್ಟಿ ತಗೊಂಡು ಹೋಗಿ ನನಗೆ ಬೆದರಿಸಿ ಮದುವೆ ಆಗ್ಯಾನಂತ ಹೇಳಿದ್ರೆ ನಾನು ಸಹಿತ ಹಿಂದೂ ಸಂಘಟನೆಗಳ ಜೊತೆ ನಿಂತು ಇವತ್ತ ಈ ಹೋರಾಟ ಮುಂದುವರ್ಸಕ್ ಸಿದ್ಧದೆ. ಆದ್ರೆ ಆ ಹುಡುಗಿ ಗಾಯತ್ರಿ ಬಂದು ಏನ್ ಹೇಳ್ತಾಳೆ, ನಾಲ್ಕು ವರ್ಷದಿಂದ ನಾವು ಜೊತೆಗೂಡಿ ಕೆಲಸ ಮಾಡಿದ್ದೇವೆ, ನಾವು ಕಳೆದ ಎರಡು ವರ್ಷದಿಂದ ನಾವು ಪ್ರೀತಿ, ಪರಸ್ಪರ ಪ್ರೀತಿ ಮಾಡ್ತಾ ಇದ್ವಿ. ನಮ್ಮ ಮನೆ ಒಳಗೂ ಸಹಿತ ಎಲ್ಲರಿಗೂ ನಮ್ಮ ಪ್ರೀತಿ ವಿಷಯ, ಮದುವೆ ಆಗೋ ವಿಷಯ ಗೊತ್ತಿತ್ತು. ನಾವು ಮದುವೆ ಆಗಿದ್ದೇವೆ. ಈಗ ಯಾರ್ದೋ ಒತ್ತಡಕ್ಕೆ ಪಾಪ ಮಣದವರು ಈ ಟೈಪ್ ಮಾಡ್ಯಾರ. ನಮ್ದು ನಾನು ವಯಸ್ಕಳದೇನೆ, ಭಾರತೀಯ ಕಾನೂನು ನನಗೂ ಗೊತ್ತೈತಿ, ನನ್ನ ಗಂಡಗೂ ಗೊತ್ತೈತಿ. ನಾವು ಸುಖವಾಗಿ ನಮ್ಮ ಜೀವನ ನಾವು ನಡೆಸ್ಕೊಂಡು ಹೋಗ್ತೀವಿ. ಯಾರಿಗೂ ನಾವು ಮೋಸ ಮಾಡಕ, ಬಲವಂತ ಮಾಡಕ, ಯಾರ್ದ ಹೆಸರು ಕಡ್ಸಕ್ ನಾವು ಮದುವೆ ಆಗಿಲ್ಲ ಅಂತ ಹೇಳಿಕೆ ಕೊಟ್ರ. ಸೊ ಅಂತೆ
ಹುಡುಗಿ ಬ್ರೈನ್ ವಾಶ್ ಮಾಡಿದ್ದಾರೆ, ಲವ್ ಜಿಹಾದ್ ಆಗಿದೆ.
ಆಯ್ತು, ಸಿವಿಲ್ ಮೈನರು ಅಂಡರ್ ಏಯ್ಟೀನ್ ಅದಾಳ ಅಂತಂದ್ರ ಅವ್ರ ತಾಯಿ ಕಂಪ್ಲೇಂಟ್ ತಗೋರಿ. ಅವ್ರು ಬ್ರೇನ್ ವಾಶ್ ಮಾಡಿದ್ವಿ ಅನ್ನುವಂಥದ್ದು ಹಿಂದೂ ಸಂಘಟನೆಗಳ ಕಪೋಲ ಕಲ್ಪಿತ ಸುಳ್ಳು, ಕಪೋಲ ಕಲ್ಪಿತ ಒಂದು ಸುಳ್ಳು, ಏನಂತಿರಲ್ಲ ಅದಕ್ಕೇನೋ ಷಡ್ಯಂತ್ರ. ಆ ಷಡ್ಯಂತ್ರಕ್ಕೆ ಪೊಲೀಸ್ ಇಲಾಖೆನೂ ಸಹಿತ ಮರಳಾಗಬಾರದು. ಮತ್ತೆ ಈ ಖ್ವಾಜಾ ಅನಂತರ ಗಾಯತ್ರಿ ಈ ಕುಟುಂಬನೂ ಸಹಿತ ಒಳಗಾಗಬಾರದು. ಇಂತಹ ಯಾವುದೇ ಷಡ್ಯಂತ್ರ ಯಾವುದೇ ಸಂಘಟನೆ ಮಾಡಿದ್ರು ಸಹಿತ ಕಾನೂನುಬದ್ಧವಾಗಿ ಅವ್ರಿಗೆ ಬದುಕು ಹಕ್ಕದ, ಸಂವಿಧಾನಬದ್ಧವಾಗಿ ಅವ್ರಿಗೆ ಬದುಕು ಹಕ್ಕದ. ಅವ್ರ ಬದುಕೋ ಹಕ್ಕನ್ನ ಯಾರಾದ್ರೂ ಕಿತ್ಕೊಳಕ್ ನಿಂತ್ರ ಸಮತಾ ಸೇನಾ ಅವ್ರ ಜೊತೆಗೆ ನಿಂತು ಅವ್ರಿಗೆ ಸಹಕಾರ ಕೊಟ್ಟು ಅವ್ರ ಬದುಕನ್ನ ಕಟ್ಕೊಳಕ್ ನಾವು ಮುಂದಾಗ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀವಿ.